ಇಬ್ಬರು ಸತ್ತಿದ್ದಾರೆ, ನಾಲ್ಕೈದು ಜನ ಏಟಾಗಿದೆ.
Okay ಓಕೆ
ಸೊ ಅಲ್ಲಿ ರೆಗ್ಯುಲರ್ ಆಗಿ ಅದೊಂದು ಮಾರ್ಕೆಟ್, ಅದು ಮಾರ್ಕೆಟ್ ನಿರ್ವಹಣೆ ಮಾಡುವಂಥದ್ದು ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಅವ್ರದ ಕರ್ತವ್ಯ.
ಓಕೆ Suresh,
ನಗರಸಭೆ ಅವರೆಲ್ಲ ನೋಡ್ಬೇಕು, ಯಾವ್ದಾವ್ದು ಆ ಥರ ಬಿಲ್ಡಿಂಗ್ ಇರ್ತದೋ ನೋಟಿಸ್ ಕೊಡಬೇಕು, ತೆರವು ಮಾಡಬೇಕು. ಏನು ಮಾಡಿಲ್ಲ, ಹಾಳಾಗೋಯ್ತು. ಈಗ ನಾನು ಹೇಳೋದು, ಇಷ್ಟೆಲ್ಲ ಆದ್ಮೇಲೂ ಒಬ್ಬ ಜಿಲ್ಲಾಧಿಕಾರಿ ಅಲ್ಲಿ ಹೋಗಿದಾರಪ್ಪ, ಜಿಲ್ಲಾಧಿಕಾರಿ ಬ ಹೋಗೇ ಇಲ್ಲ.
ಬಂದಿಲ್ಲ,
ಎರಡು ಸಾವಾಗಿದೆ, ನಾಲ್ಕೈದು ಜನ ಇನ್ನೂ ಆಸ್ಪತ್ರೆಯಲ್ಲಿ ಸಾವು ಬದುಕಿನೊಂದಿಗೆ ಜಂಜಾಟದಲ್ಲಿದ್ದಾರೆ. ಅಲ್ಲಿ ಡಿ ಸಿಗೆ ಏನು ಅನ್ಸಿಲ್ವಾ ಹೋಗಕ್ಕೆ?
A C ಬರ್ಲಿಲ್ವಾ?
ಏ ಬಂದೇ ಇಲ್ಲ, ಹೋಗೇ ಇಲ್ಲ.
ಎ ಸಿ
ಎಸಿನೂ ಇಲ್ಲ,
ಡಿ ಸಿ ಬಂದೇ ಇಲ್ಲ, ಎಸ್ ಪಿ ಬಂದೇ ಇಲ್ಲ. ಎಸ್ ಪಿ ಬಂದಿದ್ರ? ಎಸ್ ಪಿನೂ ಬಂದಿಲ್ಲ, ಡಿ ಸಿ ಬಂದಿಲ್ಲ.
ಪೊಲೀಸ್ ಅಧಿಕಾರಿಗಳು ಮಾತ್ರ.
ಆಡಳಿತ ಏನ್ ಹಂಗಾರೆ? ಇಬ್ಬರು ಸತ್ರುನು ಯಾರು ಹೋಗಲ್ಲ ಅಂತ ಹೇಳಿದ್ರೆ, ಸುರೇಶ ನಿನ್ಗೆ ತಾನಪ್ಪ
ಓಕೆ ಅಲ್ಲಲ್ಲ ಸೆಕ್ರೆಟರಿ
ಏ ಅಂದ್ರೆ ಏನ್ ನಡೀತಾ ಇದೆ ಇದು?
ಆಯ್ತು ನೋಡಿ, ಉತ್ತರ ಕೊಡ್ತಾರೆ.
ಒಬ್ಬ ಡಿ ಸಿನೂ ಹೋಗಲ್ಲ, ಇಬ್ಬರು ಸತ್ರೆ ಇಷ್ಟು ಏಟ್ ಬಿದ್ದಿದ್ರೆ ಒಬ್ರು ಡಿ ಸಿನೂ ಹೋಗಲ್ಲ, ನೋಡಲ್ಲ ಅಂತ ಹೇಳಿದ್ರೆ ಇಲ್ಲಿ ಪ್ರಶ್ನೆ ಅಲ್ಲ.
Beluru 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 ನಗರ.
ಇಲ್ಲಿ ಸತ್ತಿರೋರು, ಇಲ್ಲಿ ನಜೀರ್ ಪಾಷಾ ಅನ್ನೋರು ಒಬ್ರು ಸತ್ತಿದ್ದಾರೆ, ಆ ಜ್ಯೋತಿ, ಈ ತರದ ಎಲ್ಲ ಸತ್ತಿರೋದು.
ಆಯ್ತು, ನಾನು ಉತ್ತರ ಕೊಡಿಸ್ತೇನೆ ಈಗ. ಓಕೆ
ಅಲ್ಲಿ ಮಾರ್ಕೆಟ್ ಅಂದ್ರೆ ಎಲ್ಲಾರು ಎಲ್ಲ ಸಮುದಾಯದವರು ಇರ್ತಾರೆ. ಇಷ್ಟು ಕೇರ್ಲೆಸ್ ಆಗೋಯ್ತಾ ಸರ್ಕಾರ?
ಆಯ್ತು ಆಯ್ತು, ನೀವು ಈಗ ಶೂನ್ಯ ವೇಳೆ ಪ್ರಸ್ತಾಪ ಮಾಡಿದ್ರೆ ನಾನು ಉತ್ತರ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
ಸನ್ಮಾನ್ಯ
ಕೊಡ್ತಾರೆ.
ಅಧ್ಯಕ್ಷರೇ, ಜಿಲ್ಲಾಧಿಕಾರಿಗಳ
ಸಭಾಧ್ಯಕ್ಷರೇ,
ಸುರೇಶ್ ನಾಳೆ ಉತ್ತರ ಕೊಡ್ತಾರೆ.
ಬಗ್ಗೆ ಹೋಮ್ ಮಿನಿಸ್ಟರ್ ಅದಾರ, ಹೋಮ್ ಮಿನಿಸ್ಟರ್ ಅದಾರ, ಇವತ್ತೇ ಕೊಡಿಸಿ.
ಇಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ, ದಯವಿಟ್ಟು ಇಲ್ಲಿ ಮುಸಲ್ಮಾನರು ಬಾಂಧವದ ಒಬ್ಬ ಐವತ್ತೈದು ವರ್ಷದ ಅವ್ರಿಗೆ ಯಾವುದೇ ತರದ ಇದಿಲ್ಲ.
ಇದು ಅರ್ಬನ್ ಲೋಕಲ್ ಬಾಡಿಗೆ ಸಂಬಂಧಪಟ್ಟಿದ್ದು, ಗೃಹ ಸಚಿವರಿಗೆ ಬರೋದಿಲ್ಲ.
ಆಯ್ತು, ತಾವು ಹೇಳ್ ಸಭಾಧ್ಯಕ್ಷ
ಇಲ್ಲ, ನಾನ್ ನಾನು ಅಧ್ಯಕ್ಷ ಅಂತ ಮನವಿ ಮಾಡ್ಕೊಳ್ಳೋದು, ಗೃಹ ಸಚಿವರು ಅದರಿ, ಆಮೇಲೆ ಕಂದಾಯ
ಸಿ ಸಿ
ಅದೆಲ್ಲ
ಸಚಿವರು.
ಆಯ್ತು, ಶೂನ್ಯ ವೇಳೆಯಲ್ಲಿ ನೀವು ಯಾಕೆ ಎಲ್ಲ ಕೂಡ ಸಲಹೆ ಕೊಡೋರು ಎಷ್ಟು ಜನ ಇದ್ದಾರೆ, ಎಲ್ಲ ಚಾಣಕ್ಯರು ಇರುವುದು ಎಂತ ಮಾಡುದಿಲ್ಲಿ, ಸ್ವಲ್ಪ ಒಬ್ಬರು ಆಗ್ಲಿ.
ಇದು ಅಲ್ಲೆಲ್ಲ ಉತ್ತರ ಕೊಡೋದಕ್ಕೆ ತೊಂದರೆ ಇಲ್ಲ.
ಸಭಾಧ್ಯಕ್ಷರೇ, ಐವತ್ತೈದು ವರ್ಷದ ಇದಿದ್ದಾರೆ.
ಅರ್ಬನ್ ಲೋಕಲ್ ಬಾಡಿ ಮಂತ್ರಿಗಳು ಅವರು ಉತ್ತರ ಕೊಡಬೇಕು ಮಾನ್ಯ ಸಭಾಪತಿಗಳು.
ಅಲ್ಲ, ನನ್ನ ನಂದೊಂದು ಮನವಿ ಈ ಪ್ರಶ್ನೆಗೆ, ದಯವಿಟ್ಟು ಒಬ್ಬ ಉಪ್ಪಾರ ಸಮಾಜದ ಕುಟುಂಬದಲ್ಲಿ ಒಬ್ಬನೇ ಇರ್ತಕ್ಕಂಥ ಇದು, ಅದರಲ್ಲಿ ತಾಯಿ ಮತ್ತೆ ಅಕ್ಕನಿಗೆ ಇಬ್ಬರಿಗೂ ಗಂಡ ಇಲ್ಲ, ಇಂಥ ಕುಟುಂಬ ಇದಾಗಿದೆ.
ಆಯ್ತು,
ಅದರಲ್ಲಿ ಈಡಿಗ ಸಮಾಜದವರೊಬ್ಬ ಜ್ಯೋತಿ ಅಂತಕ್ಕಂಥದ್ದು ಯಾವ ಕ್ಷಣದಲ್ಲಿ ಸಾವನ್ನಪ್ಪುತ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಅದರ ಜೊತೆಯಲ್ಲಿ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದಂತಹ ಐವತ್ತೆಂಟು ವರ್ಷ ನೀಲಮ್ಮ ಅಂತಕ್ಕಂಥವ್ರು ಸಹ ಚಿಂತಾಜನಕ ಸ್ಥಿತಿನಲ್ಲಿದ್ದಾರೆ. ಒಬ್ರು ಮಾತ್ರ ಐದು ಜನದಲ್ಲಿ ಸುಧಾರಣೆಯಲ್ಲಿದ್ದಾರೆ. ದಯವಿಟ್ಟು ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಕ್ಕಂಥದ್ದು ಏನು, ಇವತ್ತು ಮೃತಪಟ್ಟಿರ್ತಕ್ಕಂಥ ಕುಟುಂಬಕ್ಕೆ ಇವತ್ತು ಐವತ್ತು ಲಕ್ಷ ಅವರಿಗೆ ಕುಟುಂಬಕ್ಕೆ ಪರಿಹಾರವನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ಮನವಿಯನ್ನ ಮಾಡ್ತೀನಿ. ಏನು ಗಾಯಾಳುಗಳಿದ್ದಾರೆ ಅವರಿಗೆ ಇಪ್ಪತ್ತೈದು ಲಕ್ಷವನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಮನವಿಯನ್ನ ಮಾಡ್ತೀನಿ.
ಓಕೆ ಓಕೆ ಓಕೆ
ಅದ್ರ ಜೊತೆಯಲ್ಲಿ ದಯವಿಟ್ಟು ಇದನ್ನ ಗಂಭೀರವಾಗಿ, ಇದು Beluru ವಿಶ್ವವಿಖ್ಯಾತ
ಸಭಾಧ್ಯಕ್ಷರೇ, ಅಲ್ಲ ಅಲ್ಲ ಸಭಾಧ್ಯಕ್ಷ
ಆಯ್ತು ಸುರೇಶ್ ನೋಡಿ, ಶೂನ್ಯ ವೇಳೆಯಲ್ಲಿ ಆಯ್ತು ಭಾಷಣ ಮಾಡ್ತೀರಾ ಅಲ್ಲ, ನಿಮ್ಮ ಗಮ್ಯದ ವಿಷಯ ಹೇಳ್ತೀರಾ, ಏನ್ ನಮ್ಗೆ ಅರ್ಥ ಆಗುದಿಲ್ಲ.
ಆಗಿರ್ತಕ್ಕಂಥದ್ದು, ಇಲ್ಲ ಇವತ್ತಿಗೆ ಒಂಬೈನೂರ ಎಂಟು ವರ್ಷ ಆಗಿರ್ತಕ್ಕಂಥದ್ದು. ಅದರಲ್ಲಿ ಏನಂದ್ರೆ ಈ ದುಸ್ಥಿತಿನಲ್ಲಿರ್ತಕ್ಕಂಥ ಕಟ್ಟಡಗಳನ್ನ
ನಿಮ್ಮ ಅದು ಶೂನ್ಯ ವೇಳೆ ಸ್ಯಾಂಟಿಟಿ ಹೋಗಿ ನಿಮ್ಗೆ ಏನು ವಿಷಯ ಅಷ್ಟೇ ಹೇಳಿ, ಅಲ್ಲಿ ಸಚಿವ ಉತ್ತರ ಕೊಡ್ತಾರೆ.
ದುಸ್ಥಿತಿನಲ್ಲಿರ್ತಕ್ಕಂಥ ಕಟ್ಟಡಗಳನ್ನ ದಯವಿಟ್ಟು ಅದನ್ನ ಈ ಸ್ಥಳ ಪರಿಶೀಲನೆ ಮಾಡಿ ಅದನ್ನ ಡೆಮಾಲೇಷನ್ ಮಾಡ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನಿಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮತ್ತೆ ಆಗ್ರಹ
ಆಯ್ತು, ಎಲ್ಲ ಆಗದ ವಿಚಾರನೇ ಕೇಳ್ತಾ ಇದ್ರಿ ನೀವು, ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಇದು ಇದು
ಎರಡನ್ನೂ ಸಹ ಮಾಡ್ತಾ ಇದ್ದೀನಿ.
ಓಕೆ ಉಸ್ತುವಾರಿ ಮಂತ್ರಿ
ಇದು ಖಾಸಗಿ ಅವ್ರದ್ದು ಕಟ್ಟಡ ಸಭಾಧ್ಯಕ್ಷ, ಖಾಸಗಿ ಅವ್ರದ್ದು ಕಟ್ಟಡ ಮಾನ್ಯ ಸದಸ್ಯರು ಕೇಳಿದ್ದಾರೆ.
ಬೇಡ ಬೇಡ.
ರಹೀಂ ಖಾನ್ ಅವ್ರಿಗೆ ಹುಷಾರಿಲ್ಲ ಸಭಾಧ್ಯಕ್ಷ, ಬರ್ತಾರೆ, ಬಂದ್ಮೇಲೆ ಸೂಕ್ತವಾದ ಉತ್ತರ ಕೊಡ್ತೀವಿ, ಮತ್ತೆ ಅವ್ರಿಗೆ ಪರಿಹಾರ ಕೊಡ್ಲಿಕ್ಕೇನು ಸಹ ಇದ್ ಮಾಡ್ತೀವಿ ಸಭಾಧ್ಯಕ್ಷ. ಈಗ ಉಳಿದವ್ರು ಯಾರು ಹಾಸ್ಪಿಟಲ್ ಇದ್ದಾರೆ ಸರ್ಕಾರಿ ಖರ್ಚಿನಲ್ಲಿ ಅವ್ರಿಗೆ ಇದಕ್ಕೆಲ್ಲ ಅವ್ರಿಗೆಲ್ಲ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ ಸಭಾಧ್ಯಕ್ಷ. ಆ ಮಿನಿಸ್ಟರ್ ಬಂದ್ಮೇಲೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀವಿ.
ಓಕೆ,
ಮತ್ತೆ ಅಲ್ಲಿ ಹೋಗಿ ಆ ಜಾಗಕ್ಕೆ ಹೋಗಿ ಆ ಜಾಗಕ್ಕೆ
ಆಯ್ತು ಸರ್, ಮಿನಿಸ್ಟರ್ ಹೊರಗಡೆ ಇರ್ತಾರೆ. ಸನ್ಮಾನ್ಯ ಸಚಿವರೇ, ಮಿನಿಸ್ಟರ್ ಹೊರಗಡೆ ಇರ್ತಾರೆ. ಆ ಜಿಲ್ಲೆನಲ್ಲಿ ಜಿಲ್ಲಾಡಳಿತ ಒಂದು ಬಂದು ಸ್ವಾಂತಾನ ಹೇಳ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಘಟನೆಯನ್ನ ಪರಿಶೀಲನೆ ಮಾಡಿಲ್ಲ ಅಂದ್ರೆ ಈ Karnataka ರಾಜ್ಯದಲ್ಲಿ ಹಾಸನ ಜಿಲ್ಲೆ ಇದೆಯೋ ಇಲ್ಲ
ಆಯ್ತು,
ಇಲ್ಲ ಇಲ್ಲ ಅಧ್ಯಕ್ಷರೇ,
ಅದು ಹೊರತುಪಡಿಸಿ ಹಾಸನ ಜಿಲ್ಲೆಯನ್ನ ನೀವು
ಓಕೆ,
ಸಭಾಧ್ಯಕ್ಷರೇ, ಈಗ ಉತ್ತರದಲ್ಲಿ ಇಲ್ಲ ಇಲ್ಲ ಜಿಲ್ಲಾಡಳಿತ ಆಫೀಸರ್ ಆಫೀಸರ್ಸ್ ಎಲ್ಲ ಹೋಗಿದ್ದಾರೆ ಸಭಾಧ್ಯಕ್ಷ, ಅವ್ರು ಹೇಳ್ತಾರೆ
ಅಧಿಕಾರ ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದನ್ನ ಉತ್ತರ ಕೊಡ್ಬೇಕಾಗುತ್ತಾವು. ಈ ರಾಜ್ಯದಲ್ಲಿ ಒಳಗೊಟ್ಟಿದೆಯಾ?
ಆಯ್ತು ಸುರೇಶ್, ನೀವು ಹೇಳಿದಿರಲ್ಲ, ಗೊತ್ತಾಯ್ತು ನೀವು ವಿಚಾರ, ಅದಕ್ಕೆ
ದಯವಿಟ್ಟು ದುಃಖಕರ ಸಂಗತಿ ಗುರುಗಳೇ ಇದು. ನೋಡಿ,
ಸಭಾಧ್ಯಕ್ಷರೇ.
ಶೂನ್ಯವೇ ತಾವು ಹೇಳಿದ್ದೀರಿ.
ಅರಣ್ಯ ಕಾಡಾನೆಯಲ್ಲಿ ಈ ಈ
ಇದು ಸರ್ಕಾರ
ಆಯ್ತು, ನೆಕ್ಸ್ಟ್ ಚಾನ್ಸ್ ಬೇಡ ನಿಮ್ಗೆ
ತಿಂಗಳಲ್ಲಿ
ಸಭಾಧ್ಯಕ್ಷರೇ,
ಶೂನ್ಯವೇಳೆಯಲ್ಲಿ ಕೂತ್ಕೊಳ್ಳಿ ಈಗ.
ಈ ತಿಂಗಳಲ್ಲಿ ಆರೆಂಟು ಏಳೆಂಟು ಸಾವುಗಳಾಗಿದೆ ಹಾಸನ ಜಿಲ್ಲೆಗೆ.
ಇದು ಖಾಸಗಿ ಕಟ್ಟಡ, ಇದು ಸರ್ಕಾರದ ಕಟ್ಟಡ ಅಲ್ಲ. ಸುಮ್ಮನೆ ಅವ್ರು ಹೇಳ್ತಾರೆ ಸಭಾಧ್ಯಕ್ಷ, this not
ಮಾನ್ಯ ಸಚಿವರು ಬಂದ
okay okay
a government property, ಇದು ಇದು ಯಾರ್ದೋ ಸ್ವಂತದ property, it's not a government property, ಸರ್ಕಾರದ ಪ್ರಾಪರ್ಟಿ ಎಲ್ಲ.
ಯಾವ ಪ್ರಾಪರ್ಟಿ ನೀವು ಆಕ್ಷನ್ ತಗೊಳ್ಳಿ ಸರ್, ತನಿಖೆ ಮಾಡಿ ಸರ್, ಅದ್ರ ಬಗ್ಗೆ ನಮ್ದೇನು
ಒಂದ್ ನಿಮಿಷ ಕೇಳ್ಕೊಳ್ಳಿ, ಎಲ್ಲ ಅಧಿಕಾರಿಗಳು ಹೋಗಿ
ಆಯ್ತು,
ಹಸ್ತಕ್ಷೇಪ ಇಲ್ಲ ಸರ್.
ಎಲ್ಲಾರ್ಗು ಆಸ್ಪತ್ರೆಗೆ ಸೇರಿಸಿದ್ದಾರೆ ಸಭಾಧ್ಯಕ್ಷ. ಮುಂದೆ ಮಿನಿಸ್ಟರ್ ಬಂದ್ಮೇಲೆ ಅವ್ರಿಗೆ ಕರೆಕ್ಟ್ ಆಗಿ ಏನ್ ಮಾಡ್ಬೇಕಾ, ಪರಿಹಾರ ಕೊಡ್ಲೇಬೇಕಾಗ್ತದ ನೋಡ್ಬಿಟ್ಟು ಕೊಡ್ತೀವಿ
ಸರ್, ತಾವು ತನಿಖೆ ಮಾಡಿ ತಪ್ಪಿತಸ್ಥರ ಬಗ್ಗೆ ಕಠಿಣ ಶಿಕ್ಷೆ ಕೊಡಿ.
ಆಯ್ತು.
ಸಭಾಧ್ಯಕ್ಷ.
ಈಗ ಬಿಲ್ ವಿಧೇಯಕ.
ಆದ್ರೆ